ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಂದು guru purnima ವಿಶೇಷ ವಿಡಿಯೋ ಆಗಿರುತ್ತೆ. ಅಂದ್ರೆ ಇದೇ ತಿಂಗಳು ಹತ್ತನೇ ತಾರೀಕು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಬಂದಿರತಕ್ಕಂತಹ guru purnima ವಿಶೇಷತೆ ಏನು, ಮಹತ್ವ ಏನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಯಾಕಂದ್ರೆ ರಾಯರ ಭಕ್ತರಿಗೆ, ಅಂದ್ರೆ ರಾಯರ ಸೇವಕರಿಗೆ ತುಂಬಾ ಒಂದು ಗೊಂದಲ ಇರುತ್ತೆ, ಕುತೂಹಲ ಇರುತ್ತೆ. ಈ ದಿನ ನಾವು ಯಾವ ರೀತಿ ಸೇವೆನ ಮಾಡಿದ್ರೆ ತುಂಬಾ ಒಳ್ಳೇದು, ನಮ್ಮ ರಾಯರಿಗೆ ನಾವು ಯಾವ ರೀತಿ ಸೇವೆನ ಮಾಡ್ಬೇಕು, ರಾಯರಿಂದ ಒಂದು ತುತ್ತು ಊಟವನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಗುರುಗಳು ಅಂದ್ರೆ ಇವತ್ತು ನಮ್ಗೆ ತಂದೆ ತಾಯಿಗಳು, ಬಂಧು ಬಳಗ ಸರ್ವಸ್ವನೇ ಗುರುಗಳಾಗಿದ್ದಾರೆ. ಅವತ್ತಿನ ದಿನ ನಾವು ರಾಯರಿಗೆ ಯಾವ ರೀತಿ ಸೇವೆನ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋದು ಒಂದು ತುಂಬಾ ಜನಗಳ ಒಂದು ಕೂಗಾಗಿರುತ್ತೆ. ಇನ್ನು ಕೆಲವ್ರಿಗೆ ಏನಂತ ಅಂದ್ರೆ, ನಾವು ತುಂಬಾ ದಿನಗಳಿಂದ ರಾಯರನ್ನ ಪೂಜಿಸ್ತಾ ಇದೀವಿ, ಅನುಗ್ರಹ ಆಗ್ತಾ ಇಲ್ಲ, ಆಶೀರ್ವಾದ ಆಗ್ತಾ ಇಲ್ಲ, ಕೆಲವೊಂದು ಅನುಷ್ಠಾನಗಳನ್ನು ಕೂಡ ಮಾಡ್ತಾ ಇದೀವಿ, ಆದ್ರೂ ಕೂಡ ರಾಯರು ಒಲಿತಾ ಇಲ್ಲ. ಈ guru purnima ದಿನ ನಾವ್ ಏನಾದ್ರೂ ಸೇವೆನ ಮಾಡಿದ್ರೆ ತುಂಬಾನೇ ಒಳ್ಳೇದ ಅಂತ ಕೂಡ ತುಂಬಾ ಜನ ಕೇಳ್ತಾ ಇರ್ತೀರಾ. ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ಲಿ ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಮೊದಲನೇದಾಗಿ ನಾವು ತಿಳ್ಕೊಂಡ್ಬಿಡೋಣ, ಗುರುರಾಯರಿಗೆ ಯಾವ ರೀತಿ ಸೇವೆನ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಮೊದ್ಲು ನಾವ್ ಏನ್ ತಿಳ್ಕೊಳ್ಳೋಣ ಅಂದ್ರೆ, ಈ guru purnima ವಿಶೇಷತೆ ಏನು, ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, guru purnima ಅಂತ ಅಂದ್ರೆ ಹಿಂದೂ ಧರ್ಮದಲ್ಲಿ ಒಂದು ಮಹತ್ವದ ಹಬ್ಬವಾಗಿದೆ. ಇದನ್ನ ವೇದವ್ಯಾಸರ ಜನ್ಮದಿನವಾಗಿ ಕೂಡ ಆಚರಿಸಲಾಗತ್ತೆ. ವೇದಗಳನ್ನು ರಚಿಸಿದ ಮತ್ತು ಪುರಾಣಗಳನ್ನು ಬರೆದಂತ ಒಂದು ಕೀರ್ತಿ ವೇದವ್ಯಾಸರಿಗೆ ಸಲ್ಲುತ್ತೆ. ಈ ದಿನ ಶಿಷ್ಯಂದಿರು ಯಾರು ಒಂದು ತಾಯಿನೇ ಮೊದಲ ಗುರು, ತಂದೆ ತಾಯಿಗಳೇ ಮೊದಲ ಗುರು ಅಂತ ಏನ್ ಹೇಳ್ತೀವೋ, ಗುರುಗಳನ್ನ ಗೌರವಿಸೋದಾಗಿರ್ಲಿ, ಆ ಗುರುಗಳನ್ನ ಒಂದು ಪೂಜಿಸೋದಾಗಿರ್ಲಿ, ಗುರುಗಳ ಗುರುಗಳ ಒಂದು ಪಾದ ಸೇವೆನ ಮಾಡೋದಾಗಿರ್ಲಿ, ಈ ದಿನ ಮಾಡುವಂಥದ್ದು ತುಂಬಾನೇ ಶ್ರೇಷ್ಠ. ಅಂದ್ರೆ ಈ ದಿನ ಮಾಡಿ ಮುಂದಿನ ದಿನಗಳಲ್ಲಿ ಬಿಟ್ಬಿಡುವಂಥದ್ದಲ್ಲ, ಗುರುಗಳನ್ನ ಯಾವಾಗ್ಲೂ ಕೂಡ ಗೌರವಿಸೋದು. ಈ ದಿನ ಏನಂತ ಅಂದ್ರೆ ಗುರುಗಳೇ ನಿಮ್ಮ ಆಶೀರ್ವಾದದಿಂದ ಒಂದು ತುತ್ತು ಊಟವನ್ನ ಮಾಡ್ತಾ ಇದೀವಿ ಅಂತ ಗೌರವಿಸೋಕೆ ಒಂದು ಒಳ್ಳೆಯ ದಿನ. ನೋಡಿ, ಹಿಂದೂ ಪುರಾಣಗಳ ಪ್ರಕಾರ ಶಿವನು ತನ್ನ ಜ್ಞಾನವನ್ನು ಏಳು ಅನುಯಾಯಿಗಳಿಗೆ ಅಥವಾ ಸಪ್ತ ಋಷಿಗಳಿಗೆ ವರ್ಗಾಯಿಸಿದ ದಿನವಾಗಿ ಆಚರಿಸಲಾಗುತ್ತೆ. ಪರಿಣಾಮವಾಗಿ ಶಿವನಿಗೆ ಗುರು ಎಂಬ ಹೆಸರು ಬಂತು. ಇಂದಿನಿಂದ ಗುರು ಪೂರ್ಣಿಮೆಯನ್ನು ಭಗವಾನ್ ಶಿವನ ಆತನ ಶಿವನು ಆತನ ಬೋಧನೆಗಳು ಮತ್ತು ಆತನ ಏಳು ಅನುಯಾಯಿಗಳನ್ನು ಗೌರವಿಸಲು ಆಚರಿಸಲಾಗುತ್ತೆ. ಇನ್ನು ಎರಡನೇ ಕತೆ ಏನಪ್ಪಾ, ಗುರು ಪೂರ್ಣಿಮೆಯ ಎರಡನೇ ಕತೆ ಏನು, ಪುರಾಣ ಗ್ರಂಥಗಳು ಏನ್ ಹೇಳುತ್ತಪ್ಪ ಅಂತ ಅಂದ್ರೆ, ಗುರು ಪೂರ್ಣಿಮೆಯನ್ನು ವೇದವ್ಯಾಸರ ಜನ್ಮದಿನವಾಗಿ ಕೂಡ, ಮಹರ್ಷಿ ವೇದವ್ಯಾಸರ ಜನ್ಮದಿನವಾಗಿ ಕೂಡ ಆಚರಿಸಲಾಗುತ್ತೆ. ಮಹಾಭಾರತವನ್ನು ಕೂಡ ವೇದವ್ಯಾಸರು ಬರೆದ್ರು. ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದರು. ಅವರು ಮನುಕುಲದ ಮೊದಲ ಗುರು ಎಂದು ಪರಿಗಣಿಸಲ್ಪಡುತ್ತಾರೆ. ಮೂರನೇದಾಗಿ ಏನಂತ ಅಂದ್ರೆ, ಜೈನ ಧರ್ಮದಲ್ಲಿ ಗುರು ಪೂರ್ಣಿಮೆಯು ಮಹಾವೀರನ ವೀರ ಮಹಾವೀರನು ಕೈವಲ್ಯವನ್ನು ಪಡೆದ ನಂತರ ಗೌ ಗೌತಮ ಸ್ವಾಮಿಯನ್ನು ತನ್ನ ಮೊದಲನೇ ಶಿಷ್ಯನಾಗಿ ಸ್ವೀಕರಿಸಿದ ದಿನವಾಗಿದೆ. ಹೀಗಾಗಿ ಮಹಾವೀರನು ತಾವು ಗುರುವಾದರು.
ಹಾಗಾದ್ರೆ ಈ ದಿನ ರಾಯರ ಸೇವೆ ಮಾಡುವಂತವ್ರು ಏನು ಸೇವೆನ ಮಾಡಿದ್ರೆ ತುಂಬಾ ಒಳ್ಳೇದು? ರಾಯರಿಗೆ ಒಂದು ಸೇವೆನ ಮಾಡ್ಬೇಕಂತ ಇರುತ್ತೆ, ಸರಳವಾಗಿ ಕೂಡ ಮಾಡ್ಬೇಕಂತ ಇರುತ್ತೆ. ಯಾಕಂದ್ರೆ ತುಂಬಾ ಜನಗಳು ಹಾಸ್ಟೆಲ್ ಅಲ್ಲಿ ಎಲ್ಲೋ ಓದ್ತಾ ಇರ್ತೀರಾ, ರೂಮ್ಗಳನ್ನ ಮಾಡ್ಕೊಂಡಿರ್ತೀರಾ, ಇನ್ನು ಕೆಲವರಿಗೆ ಪೂಜೆ ಮಾಡುವಷ್ಟು ಅನುಕೂಲ ಇರೋದಿಲ್ಲ. ಇನ್ನು ಅಕ್ಕ ತಂಗಿರು ಯಾರಾದ್ರೂ ಆ ಸಮಯದಲ್ಲಿ ನೀವು ಪೂಜೆ ಮಾಡೋಂಗಿರ್ಲಿಲ್ಲಪ್ಪ, ನಿಮ್ಗೆ ಮಂತ್ಲಿ ಪ್ರಾಬ್ಲಮ್ ಏನಾರು ಇತ್ತಂದ್ರೆ ಬೇಜಾರ್ ಮಾಡ್ಕೊಬಿಡಿ, ನೋವು ಮಾಡ್ಕೊಬಿಡಿ, ಮನ್ಸಲ್ಲೇ ಪೂಜಿಸ್ತಾ ಬನ್ನಿ. ಮೊದಲನೇದಾಗಿ ನಿಮ್ಗೆ ಆಗತ್ತಂದ್ರೆ ತುಪ್ಪದ ದೀಪದ ಸೇವೆಯನ್ನು ಕೂಡ ಅವತ್ತಿನ ದಿನ ರಾಯರಿಗೆ ನೀವು ಮಾಡಬಹುದು. guru purnima ದಿನ ನೀವು ಖಂಡಿತವಾಗ್ಲೂ ಕೂಡ ಮಾಡ್ಬೋದು. ಹತ್ತಿರದ ಅಂದ್ರೆ ನಮ್ಗೆ ಹತ್ತಿರದ ರಾಯರ ಮಠಕ್ಕೆ ಹೋಗ್ ಬರೋದಾಗಿರ್ಲಿ, ಅಥವಾ ರಾಯರ ಹೆಸರಲ್ಲಿ ಊಟ ಕೊಡಿಸೋದಾಗಿರ್ಲಿ. ರಾಯರ್ ಏನ್ ಬಯಸ್ತಾರೆ ಹೇಳಿ ನಮ್ಮಿಂದ? ರಾಯರ್ ಬಯಸೋದೇನು ನಮ್ಮಿಂದ? ಅವರು ನಮ್ಗೋಸ್ಕರನೇ ಹೆಂಡತಿ ಮಗುವನ್ನ ಬಿಟ್ಟಂತವ್ರು, ಅವ್ರು ನಮ್ಮೊಳ್ಳೇದಕ್ಕೇನೆ ಬಿಟ್ಟಂತವ್ರು. ಅವ್ರು ಏನ್ ಬಯಸ್ತಾರಂತ ಅಂದ್ರೆ ಮನುಕುಲ ಚೆನ್ನಾಗಿರ್ಲಿ, ಜನಗಳು ಚೆನ್ನಾಗಿರ್ಲಿ, ನನ್ನ ನಂಬಿದವರು ಚೆನ್ನಾಗಿರ್ಲಿ, ಯಾರಿಗೂ ಕೂಡ ಕಷ್ಟ ಬರಬಾರ್ದು. ಮನುಷ್ಯ ತನ್ನ ಜೀವನದಲ್ಲಿ ಏನೇ ಪಾಪ ಕರ್ಮ ಕರ್ಮಗಳನ್ನ ಮಾಡಿದ್ರು ಕೂಡ ನಾನು ಶ್ರೀಹರಿಯ ಜ್ಞಾನವನ್ನ ಮಾಡಿ ಶ್ರೀಹರಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಂಡು ಅವರೆಲ್ಲರ ಕಷ್ಟಗಳನ್ನು ಕೂಡ ನಾನು ನುಂಗಿ ಅವರಿಗೆ ಪುಣ್ಯವನ್ನ ಧಾರೆ ಎರಿತೀನಿ ಅಂತ ಹೇಳಿದಂತ ಪುಣ್ಯಾತ್ಮರು ನಮ್ಮ ರಾಯರು. ರಾಯರ್ ಬಯಸೋದೇನಂತ ಅಂದ್ರೆ ಒಳ್ಳೆಯ ಮಾತುಗಳನ್ನ. ಅವರ ಹೆಸರಲ್ಲಿ ಯಾರಿಗನ ಊಟ ಕೊಡಿಸಿದ್ರು ಕೂಡ ರಾಯರಿಗೆ ಇಷ್ಟ ಆಗತ್ತೆ. ಅವರ ಮಠಕ್ಕೆ ಹೋಗಿ ಅವರ ಆಶೀರ್ವಾದವನ್ನ ತಗೊಂಡ್ ಬರುವಂತದ್ದಾಗಿರ್ಬೋದು. ಮನೇಲಿ ಅವರಿಗೆ ಒಂದು ಸೇವೆ, ತುಳಸಿ ದಳವನ್ನ ನಿಮ್ಗೆ ಹೆಚ್ಚು ಹೂಗಳನ್ನ ಇಟ್ಟು ಮಾಡೋಕ್ಕಾಗತ್ತಂದ್ರೆ ಹೆಚ್ಚು ಹೂಗಳನ್ನ ಇಟ್ಟು ಮಾಡಿ, ತಪ್ಪಿಲ್ಲ. ಯಾಕಂದ್ರೆ ರಾಯರ್ ಕೊಟ್ಟಿರೋದನ್ನ ರಾಯರ ಸೇವೆಗೆ ಬಳಸ್ತಾ ಇದೀವಿ ಅನ್ಬೋದು. ನಿಮ್ಗೆ ಆಗಿಲ್ಲಪ್ಪ, ಶಕ್ತಿ ಇಲ್ಲ ಅಂತ ಅಂದ್ರೆ ತುಳಸಿ ದಳವನ್ನ ಎರಡು ಹೂಗಳನ್ನ ಅವ್ರ ಪಾದಕ್ಕಿಟ್ಟು ಪೂಜೆ ಮಾಡಿದ್ರು ಕೂಡ ಒಳ್ಳೇದೆ. ಆದರೆ ಸ್ಪೆಷಲಿ ಯಾರೆಲ್ಲ ಒಂದು ಹುಡುಗರು ಓದ್ತಾ ಇರ್ತಿರೋ, ಚಿಕ್ಕ ಮಕ್ಕಳು ಓದ್ತಾ ಇರ್ತಿರಲ್ವಾ, ನೀವೆಲ್ಲರೂ ಕೂಡ ವಿನಾಯಕರ ಸೇವೆನ, ರಾಯರ ಸೇವೆನ ತಪ್ಪದೆ ಮಾಡಿ. ಈ ದಿನ ಅವರಲ್ಲಿ ಪ್ರಾರ್ಥನೆ ಮಾಡುವಂತದ್ದಾಗಿರ್ಬೋದು, ವಿನಾಯಕರಲ್ಲಿ ಒಳ್ಳೆ ವಿದ್ಯಾಬುದ್ಧಿ ಕೊಡು ತಂದೆ ಅಂತ ಕೇಳುವಂತದ್ದಾಗಿರ್ಬೋದು, ರಾಯರಲ್ಲಿ ಕೇಳಿಕೊಳ್ಳುವಂತದ್ದಾಗಿರ್ಬೋದು. ಯಾಕಂದ್ರೆ ತಂದೆ ತಾಯಿಗಳು ನಿಮ್ಗೆ ಒಂದು ಆಸೆನ ಇಟ್ಟು ಓದಿಸ್ತಾ ಇದಾರಂತ ಅಂದ್ರೆ ಬೇರೆಯವರೆಲ್ಲರೂ ಕೂಡ ಇವತ್ತು ನೀವು ಏನು ಟಿವಿ ಕೂತ್ಕೊಂಡು ನೋಡ್ತಾ ಇರ್ತೀರಾ, ಮಕ್ಕಳೆಲ್ಲರೂ ಕೂಡ ಟಿವಿಲಿ ಯಾರೋ ಒಬ್ರು ಚೆನ್ನಾಗಿ ಒಳ್ಳೆ ಬಟ್ಟೆಗಳನ್ನ ಹಾಕೊಂಡು ಕಾರಲ್ಲಿ ಇಳಿದಾಗ ತಂದೆ ತಾಯಿಗಳಿಗೊಂದು ಆಸೆ ಇರುತ್ತೆ, ನನ್ನ ಮಗನು ಕೂಡ ಹಿಂಗ್ ಮಾಡ್ಬೇಕು, ನನ್ನ ಮಗಳನ್ನು ಕೂಡ ಹಿಂಗ್ ಮಾಡ್ಬೇಕು, ಚೆನ್ನಾಗ್ ಓದ್ಬೇಕು, ನಾವು ಪಟ್ಟಿರೋ ಕಷ್ಟ ನನ್ನ ಮಕ್ಕಳಿಗೆ ಬರಬಾರ್ದು ಅಂತ ಒಂದು ತಂದೆ ತಾಯಿಗಳ ಒಂದು ಆಸೆ ಇರುತ್ತೆ. ಅದಕ್ಕೆ ಎಷ್ಟೋ ಜನ ಎಷ್ಟೋ ಖರ್ಚು ಮಾಡಿ ಕೂಡ ನಿಮ್ಗೆ ಸ್ಕೂಲ್ಗಳಿಗೆ ಅದು ಏನೇ ಆಗಿರ್ಲಿ, ಎಷ್ಟಾನೇ ಇರ್ಲಿ, ಅವ್ರ ಕಷ್ಟ ತಾಪತ್ರೆ ಏನೇ ಇರ್ಲಿ, ಅದೆಲ್ಲ ಸೈಡ್ ಇಟ್ಟು ನಿಮ್ಗೆ ಚೆನ್ನಾಗಿ ಒಂದು ಒಳ್ಳೆಯ ಒಂದು ನಿಮ್ಗೆ ವಿದ್ಯಾಭ್ಯಾಸ ಸಿಗ್ಬೇಕಂತ ಎಷ್ಟೇ ಖರ್ಚಾದ್ರೂ ಕೂಡ ಒಂದು ಒಳ್ಳೆ ಒಳ್ಳೆ ಸ್ಕೂಲ್ಗಳಿಗೆ ನಿಮ್ಮನ್ನ ಹೋಗಿ ಕರ್ಕೊಂಡೋಗಿ ಅಡ್ಮಿಷನ್ ಮಾಡ್ತಾ ಇರ್ತಾರೆ. ನೀವು ಅದನ್ನೆಲ್ಲವೂ ಕೂಡ ತಲೆಯಲ್ಲಿ ಇಟ್ಕೊಂಡು ನನ್ನ ತಂದೆ ತಾಯಿಗಳನ್ನು ಕೂಡ ನಾಳೆ ದಿನ ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕನ್ನೋಂತ ಒಂದು ಗುರಿನ ಇಟ್ಕೊಳ್ಳಿ. ಚೆನ್ನಾಗಿ ಓದ್ಬೇಕು, ಒಂದು ಒಳ್ಳೆಯ ಸ್ಥಾನಕ್ಕೆ ಬರ್ಬೇಕು, ನನ್ನ ತಂದೆ ತಾಯಿಗಳು ಪಡ್ತಾ ಇರೋ ಕಷ್ಟ ಮುಂದಿನ ದಿನ ಅವರಿಗೆ ಅದೆಲ್ಲವೂ ಕೂಡ ಮರೆಸಿ ನನ್ನ ಪ್ರೀತಿನ ಕೊಡ್ಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋಂತ ಕನಸನ್ನ ನೀವು ಕಾರಲ್ಲಿ ಕರ್ಕೊಂಡ್ ಬರ್ಬೇಕು ಅನ್ನೋದನ್ನ ತಗೊಳ್ಳಿ. ನಾಳೆ ದಿನ ನೀವು ಅವ್ರನ್ನ ವಿಮಾನದಲ್ಲೂ ಕೂಡ ಕರ್ಕೊಂಡು ಹೋಗ್ತೀರಾ. ಇದು ಸತ್ಯ ನಾನು ಹೇಳ್ತಾ ಇದ್ದೀನಿ. ವಿದ್ಯೆ ತಲೆಗತ್ತಾ ಇಲ್ಲ, ನನ್ಗೆ ಓದಕ್ ಆಗ್ತಾ ಇಲ್ಲ, ಇದೆಲ್ಲ ತಲೆಯಿಂದ ತೆಗ್ದಾಕಿ. ನಿಮಗ್ ಅಸಾಧ್ಯ ಯಾವ್ದು ಇಲ್ಲ ಇಲ್ಲಿ. ಮಾಡಿದ್ರೆ ಖಂಡಿತ ಎಲ್ಲರೂ ಮಾಡೇ ಮಾಡ್ತಾರೆ. ಇವತ್ತು ಹತ್ತಾ ಇಲ್ಲ, ವಿದ್ಯೆ ಹತ್ತಾ ಇಲ್ಲ, ಮರ್ತೋಗ್ತೀನಂತ ಇದೆ ಅಲ್ವಾ? ವಿನಾಯಕರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಭಕ್ತಿಯಿಂದ ವಿನಾಯಕರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ತಂದೆ ನಾನ್ ಚೆನ್ನಾಗ್ ಓದ್ಬೇಕು, ನಾನ್ ಚೆನ್ನಾಗ್ ಓದ್ಬೇಕು, ಯಾಕಂದ್ರೆ ನನ್ನ ಜೀವನ ಅನ್ನುವಂಥದ್ದು ನನ್ಗೆ ಜೀವನ ಅನ್ನುವಂಥದ್ದು ತಾಯಿ ತಂದೆ ತಾಯಿಗಳು ಕೊಟ್ಟಿದ್ದಾರೆ, ಆದ್ರೆ ಜೀವನದಲ್ಲಿ ಹೆಂಗ್ ಬದುಕ್ಬೇಕು ಅನ್ನುವಂಥದ್ದನ್ನ ನೀವು ತೋರಿಸ್ಕೊಡಿ. ನನ್ನ ಒಳ್ಳೆ ಮಟ್ಟಕ್ಕೆ ಕರ್ಕೊಂಡೋಗಿ, ನಾನು ಯಾವ ತಪ್ಪು ಕೆಲ್ಸಗಳನ್ನು ಕೂಡ ಮಾಡೋದ್ ಬೇಡ, ಯಾರ ರೀತಿ ಕೂಡ ಬೇರೆ ಹುಡುಗರು ಮಾಡ್ತಾರಲ್ಲ ತಪ್ಪು ದಾರಿನ ಹಿಡಿಯೋದು ಕೂಡ ಬೇಡ. ನನ್ನ ತಂದೆ ತಾಯಿಗಳ ಹೆಸರನ್ನ ಉಳಿಸ್ಬೇಕು, ನಾನ್ ಚೆನ್ನಾಗ್ ಓದ್ಬೇಕು, ಇದಕ್ಕೆ ನಿಮ್ಮ ಬೆಂಬಲ, ಸಂಪೂರ್ಣವಾದಂತ ಆಶೀರ್ವಾದ, ಅನುಗ್ರಹ ನನಗ್ ಬೇಕು ಅಂತ ಕೇಳ್ಕೊಳ್ಳಿ. ಖಂಡಿತ ಮುಕ್ಕೋಟಿ ದೇವರು ಕೂಡ, ನೀವು ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ, ಎಲ್ಲರ ಮೇಲೂ ಕೂಡ ಆ ಗುರುಗಳ ಆಶೀರ್ವಾದ, ಮುಕ್ಕೋಟಿ ದೇವರ ಆಶೀರ್ವಾದ ಖಂಡಿತ ಇರುತ್ತೆ. ಚೆನ್ನಾಗ್ ಓದ್ತೀರಾ ಕೂಡ. ಆದರೆ ಈ ಮಾತುಗಳನ್ನ ಮನ್ಸಲ್ಲಿ ಇಟ್ಕೊಳ್ಳಿ, ಗಟ್ಟಿಯಾಗಿ ಇಟ್ಕೊಳ್ಳಿ, ಬಿಡ್ಬೇಡಿ. ನನಗ್ ಮರ್ತೋಗುತ್ತೆ ಅದು ಇದು ಇಲ್ಲ. ನಿಮ್ಗೆ ಏನಾಗುತ್ತೋ ಅದನ್ನ ಓದಿ, ಗೊತ್ತಾಗ್ಲಿಲ್ವಾ ಪಾಯಿಂಟ್ಸ್ ನ ತೆಗೀರಿ. ಇವತ್ ಯಾವ್ದು ನಿಮ್ಗೆ ಸಬ್ಜೆಕ್ಟ್ ಗೊತ್ತಾಗ್ತಾ ಇಲ್ವೋ ಅದ್ರಲ್ಲಿ ಪಾಯಿಂಟ್ಸ್ ನ ನೋಟ್ ಮಾಡ್ಕೊಳ್ಳಿ. ಯಾವ್ದಾವ್ದು ಗೊತ್ತಾಗ್ತಿಲ್ಲ, ಗೊತ್ತಾಗ್ದಿರೋದು ಮಾರನೇ ದಿನ ಹೋಗಿ ಕೇಳಿ. ನೀವು ಕೇಳೋಕೆ ಯಾವತ್ತೂ ಕೂಡ ಹಿಂಜರಿಬೇಡಿ, ನಾಚ್ಕೋಬೇಡಿ. ಯಾರೋ ಏನೋ ಅನ್ಕೊಂತಾರ ಅಂತ. ಇವತ್ತು ನೀವು ನಾಚ್ಕೊಂಡ್ರೆ ನಾಳೆ ದಿನ ನಿಮ್ ಜೊತೆ ಕಲ್ತವರೆಲ್ಲ ಒಂದು ಒಳ್ಳೆ ಸ್ಥಾನಕ್ಕೆ ಹೋದಾಗ ಅವ್ರು ನೋಡಿ ನೀವು ನಾಚ್ಕೋಬೇಕಾಗತ್ತೆ. ನಿಮ್ಮನ್ ನೋಡಿ ಅವ್ರು ಏಳ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗ್ಬಾರ್ದು, ನೀವು ಕೂಡ ಒಂದ್ ಒಳ್ಳೆ ಸ್ಥಾನಕ್ಕೆ ಬರ್ಬೇಕು. ಯಾರಿಗೇನ ಡೌಟ್ಸ್ ಇದ್ರೆ ನೀವು ಕ್ಲಿಯರ್ ಮಾಡೋ ರೀತಿ ಬರ್ಬೇಕು. ನೀವು ಆ ರೀತಿ ಓದಿ. ಯಾಕಂದ್ರೆ ವಿದ್ಯಾಭ್ಯಾಸ ಮಾಡ್ತಿರೋರ್ಗು ಕೂಡ ಒಂದೆರಡು ಮಾತುಗಳನ್ನ ಹೇಳ್ಬೇಕಾದಂತದ್ದು ನನ್ನ ಕರ್ತವ್ಯ, ಸರಿನಾ? ಖಂಡಿತವಾಗ್ಲೂ ಕೂಡ ಯಾರೋ ಅಣ್ಣ ತಮ್ಮನೋ ಚಿಕ್ಕ ಪುಟ್ಟ ಏನೋ ಹೇಳ್ಕೊತಾ ಇದ್ದಾನಂತ ಅನ್ಕೊಳ್ಳಿ, ಆದ್ರೆ ಚೆನ್ನಾಗ್ ಓದಿ, ಸರಿನಾ? ರಾಯರ ಸೇವೆ ಮಾಡುವಂತವ್ರು ರಾಯರ ಹೆಸರಲ್ಲಿ ಯಾರಿಗೇನೋ ಊಟವನ್ನ ಕೊಡ್ಸಿ, ರಾಯರ ಅದನ್ನೇ ಬಯಸ್ತಾರೆ. ರಾಯರ ಸೇವೆ, ರಾಯರ ಮಠಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರ ಸೇವೆಯನ್ನ ಮಾಡುವಂತದ್ದಾಗಿರ್ಬೋದು. ಅವತ್ತಿನ ದಿನ ವಿಶೇಷವಾದಂತ ಸೇವೆಗಳಿರುತ್ತೆ. ತುಂಬಾ ಮಠಗಳಲ್ಲಿ ಹತ್ತನೇ ತಾರೀಕು ಇರುವಂತದ್ದು ಲಕ್ಷ ಲಕ್ಷ ಪುಷ್ಪಾರ್ಚನೆ ಕೂಡ ಸೇವೆ ಇದೆ. ದೇವನಹಳ್ಳಿ ತಾಲೂಕಲ್ಲೂ ಕೂಡ ರಾಯರ ಮಠ ಇದೆ. ರಾಯರ ಮಠದಲ್ಲಿ ಲಕ್ಷ ಪುಷ್ಪಾರ್ಚನೆ ಸೇವೆ ಕೂಡ ಇದೆ. ಯಾರೆಲ್ಲ ದೇವನಹಳ್ಳಿ ಹತ್ರ ಇರ್ತೀರಲ್ವಾ, ಅಲ್ಲಿ ಹೋಗ್ ಬನ್ನಿ. ನಾನು ಹೋದ್ ತಿಂಗಳಲ್ಲಿ ಹೋಗಿದ್ದೆ ದೇವನಹಳ್ಳಿಗೆ, ಹೋದಾಗ ಕೂಡ ಗೊತ್ತಾಯ್ತು ಲಕ್ಷ ಲಕ್ಷ ಪುಷ್ಪಾರ್ಚನೆ ಸೇವೆ ಕೂಡ ಹತ್ತನೇ ತಾರೀಕಿದೆ. ಎಲ್ ಎಲ್ಲರೂ ಕೂಡ ಪೂಜಾ ಸೇವೆನ ಕಣ್ ತುಂಬಿಕೊಂಡು ನೋಡ್ಕೊಂಡ್ ಬನ್ನಿ. ಯಾಕಂದ್ರೆ ಅವೆಲ್ಲವೂ ಕೂಡ ಸಿಗಲ್ಲ. ಇನ್ ಡ್ಯೂಟಿ ಎಲ್ಲ ಇದೆಯಪ್ಪ ಅಂತ ಅಂದ್ರೆ ಸಂಜೆ ಟೈಮಲ್ಲೋ ಅಥವಾ ಬೆಳಗ್ಗೆ ಬೇಗನೋ ಹೋಗ್ ಬನ್ನಿ. ಇನ್ನಾಗಿಲ್ಲ ಅಂದ್ರೆ ಮನ್ಸಲ್ಲೇ ರಾಯರನ್ನ ಪ್ರಾರ್ಥನೆ ಮಾಡ್ತಾ ಬನ್ನಿ. ಆದ್ರೆ ಯಾರಿಗೆಲ್ಲ ಅನುಗ್ರಹ ಆಗ್ತಾ ಇಲ್ಲ ರಾಯರ್ದಂತಿರಲ್ಲಮ್ಮ, ದಯವಿಟ್ಟು ಅವತ್ತಿನ ದಿನ ಸಾಧ್ಯವಾದ್ರೆ ನೀವು ರಾಯರಿಗೆ ಬೆಲ್ಲದ ದೀಪವಾದ ಸೇವೆಯನ್ನ ಮಾಡಿ. ಮನೇಲಾಗಿರ್ಬೋದು, ಎರಡು ಬೆಲ್ಲದ ದೀಪವನ್ನ, ಚಿಕ್ಕದ ಚಿಕ್ಕದಾದ ಬೆಲ್ಲದ ದೀಪವನ್ನ ತಗೊಂಡು ಬೆಲ್ಲದ ದೀಪವನ್ನ ಸೇವೆ ಅವತ್ತಿನ ದಿನ ತಪ್ಪದೆ ಮಾಡಿ. ಯಾರೆಲ್ಲ ಅನುಗ್ರಹ ಆಗ್ತಾ ಇಲ್ಲ ಅಂತಿರೋ, ಏನೆಲ್ಲ ಕಷ್ಟ ಇರುತ್ತಂತಿರೋ ಅವತ್ತೊಂದಿನ ಮಾಡಿ. ನೀವು ಮಾಡಿ ರಾಯರಲ್ಲಿ ಎಲ್ಲಾ ಬಲಭಾಗಕ್ಕೆ ನಿಂತು ಎಲ್ಲಾ ಕಷ್ಟಗಳನ್ನ ಹೇಳ್ಕೊಂಡ್ ಬನ್ನಿ, ಆಯ್ತಾ? ಯಾರೇ ಆಗಿರ್ಲಿ, ಅದು ನಿಮ್ಮ ಕೋರಿಕೆಗಳು ಏನೇ ಇರ್ಲಿ, ಅವತ್ತಿನ ದಿನ ಮನೇಲಾಗಿರ್ಬೋದು. ರಾಯರ ಮಠದಲ್ಲಿ ತುಂಬಾ ಜನ ಇರ್ತಾರಪ್ಪ, ನಾವ್ ಏನ್ ಮಾಡೋಣ ಅಂತ ಗೊಂದಲ ಇತ್ತಂದ್ರೆ ನಿಮ್ಗೆ ಮನೇಲೆ ಮಾಡಿ ಬೆಲ್ಲದ ದೀಪದ ಸೇವೆನ ಮಾಡಿ. ಮನೇಲಿ ಖಂಡಿತವಾಗ್ಲೂ ಕೂಡ ಬೆಲ್ಲದ ದೀಪವನ್ನು ಹಚ್ಬೋದು, ಖಂಡಿತ ಮಾಡ್ಬೋದು, ಮಾಡಿ, ಸರಿನಾ? ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ. ಈ ದಿನ ಬೆಲ್ಲದ ದೀಪದ ಸೇವೆನ ಮರಿಬೇಡಿ. ಯಾರೋ ಅಂದ್ರೆ ಯಾರಿಗೆಲ್ಲ ಅನುಗ್ರಹ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ವ, ಬೆಲ್ಲದ ದೀಪದ ಸೇವೆನ ಮಾಡಿ. ಹಾಗಾದ್ರೆ ನಾವು ಮಾಡಬಾರ್ದ, ನಮ್ಗೆಲ್ಲ ಒಳ್ಳೇದಾಗಿದೆ ಅಂತ ಕೂಡ ಕೆಲವರು ಇರ್ತಾರೆ, ಖಂಡಿತ ಮಾಡ್ಬೋದು. ಆಗದಿರೋರ್ಗೂ ಕೂಡ ಆಗ್ಲಿ ಅಂತ ಹೇಳಿದೆ. ಬೆಲ್ಲದ ದೀಪ ಸೇವೆ ಬಗ್ಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೀನಿ, ಅದನ್ನು ಕೂಡ ನೋಡಿ. ನೀವ್ ಯಾವತ್ತು ಮಾಡಿಲ್ಲ ಅಂದ್ರೂ ಕೂಡ ಈ ದಿನ ಸೇವೆನ ಮಾಡಿ, ಮಾಡಿದ್ರು ಕೂಡ ಮಾಡಿ. ಈ ದಿನ ಒಂದು ದಿನ ಸೇವೆನ ಮಾಡಿ, ರಾಯರಿಗೆ ತುಳಸಿನ ಇಟ್ಟು ಎಲ್ಲಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಲಿ ತುಳಸಿ, ಬಲಗೈ ನಿಮ್ ಬಲಗೈಲಿ ತುಳಸಿನ ಇಟ್ಕೊಂಡು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲಾ ಕಷ್ಟಗಳನ್ನ ಹೇಳ್ಕೊಂಡು ಅವರ ಪಾದಕ್ಕೆ ಇಟ್ಬಿಡಿ, ಎಲ್ಲ ಒಳ್ಳೇದೇ ಆಗತ್ತೆ, ಸರಿನಾ? ಈ ದಿನ ಯಾರು ಕೂಡ ಮಾಂಸ ತಿನ್ನುವಂತದ್ದಾಗಿರ್ಬೋದು, ಕೆಟ್ಟ ಮಾತುಗಳನ್ನ ಆಡುವಂತದ್ದಾಗಿರ್ಬೋದು, ತಾಳ್ಮೆ ಪರೀಕ್ಷೆ ತುಂಬಾ ನಡೀತಾ ಇರತ್ತೆ. ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳದೆ ಈ ದಿನ ಸ್ವಲ್ಪ ಮೌನವಾಗಿರಿ ಬಿಡಿ, ಸರಿನಾ? ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.